ಖಾಸಗಿ ಬ್ಯಾಂಕ್ನಲ್ಲಿ ಸಾಲ ಮಾಡಿದ್ದಕ್ಕೆ ಮನೆ ಜಪ್ತಿ ಮಾಡಲಾಗಿದೆ. ಸಾಲ ಮರುಪಾವತಿಸದ ಹಿನ್ನೆಲೆ ಮನೆ ಜಪ್ತಿ ಮಾಡಿದ್ದಾರೆ. ಕೋರ್ಟ್ ಆದೇಶದಂತೆ ಮನೆ ಜಪ್ತಿ ಮಾಡಿದಂತ ಖಾಸಗಿ ಬ್ಯಾಂಕ್ ಸಿಬ್ಬಂದಿ. ಮನೆ ಜಪ್ತಿಯಿಂದಾಗಿ ಪಾಪ ಬೀದಿಗೆ ಬಿದ್ದಂತ ವೃದ್ಧ ದಂಪತಿ ಇರೋದಕ್ಕೆ ಈಗ ಸೂರಿಲ್ಲ, ಹೀಗಾಗಿ ಬೀದಿಗೆ ಬಿದ್ದಿದ್ದಾರೆ. ಮಣಿಯಮ್ಮ ಹಾಗೂ ಕುಮಾರ ದಂಪತಿ ಬೀದಿಲಿರುವಂತೆ ಆಗಿದೆ. ಬೊಮ್ಮೇನಹಳ್ಳಿ ಹೊಸ ಬಡಾವಣೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಶಿವಮೊಗ್ಗದ ಭದ್ರಾವತಿ ತಾಲೂಕಿನ ಬೊಮ್ಮೇನಹಳ್ಳಿಯಲ್ಲಿ ನಡೆದಿರೋ ಘಟನೆ. ಇದೇ ತಿಂಗಳು 6ನೇ ತಾರೀಕಿನಂದು ಮನೆ ಜಪ್ತಿ ಮಾಡಿದ್ದಾರೆ. ಕೋರ್ಟ್ನ ಆದೇಶದಂತೆಯೇ ಖಾಸಗಿ ಬ್ಯಾಂಕ್ನವ್ರು ಬಂದು ಮನೆ ಜಪ್ತಿ ಮಾಡಿರೋದು. ಆದರೆ ಈಗ ಈ ವೃದ್ಧ ದಂಪತಿಗೆ ಇರೋದಕ್ಕೆ ಮನೆ ಇಲ್ಲ, ಸೂರಿಲ್ಲದೆ ಪಾಪ ಬೀದಿಯಲ್ಲಿರುವಂಥ ಪರಿಸ್ಥಿತಿ ಇದೆ. ಮಾನವೀಯ ದೃಷ್ಟಿಯಿಂದ ನೋಡೋದಾದ್ರೆ ಇವರಿಗೆ ಒಂದು ಸೂರ್ ಬೇಕೇ ಬೇಕು. ಎಲ್ಲಿರಬೇಕು ಹಾಗಾದ್ರೆ? ದಿಢೀರಂತ ಜಪ್ತಿ ಮಾಡಿಬಿಟ್ರಾ? ಮೊದಲಿಗೆ ನೋಟಿಸ್ ಕೊಟ್ಟಿರ್ಲಿಲ್ವಾ ಹಾಗಾದ್ರೆ? ಹೀಗೆಲ್ಲ ಒಂದಷ್ಟು ಪ್ರಶ್ನೆಗಳು ಕೂಡ ಹುಟ್ಕೊಳ್ತಾ ಇವೆ. ನೋಡಿ, ಜಪ್ತಿ ಮಾಡಿದ್ದೀವಿ ಅಂತೇಳಿ ಅಲ್ಲಿ ಪೂರ್ತಿಯಾಗಿ ಎಲ್ಲ ಒಂದಷ್ಟು ಪ್ರಿಂಟ್ಔಟ್ ತೆಗೆದುಕೊಂಡು ಬಂದು ಅಂಟಿಸಿ ಹೋಗಿದ್ದಾರೆ. ಆದರೆ ಈಗ ಎಲ್ಲಿರಬೇಕು, ಎಲ್ಲಿಗೆ ಹೋಗಬೇಕು ಅದು ಗೊತ್ತಾಗ್ತಾ ಇಲ್ಲ ಈ ವೃದ್ಧ ದಂಪತಿಗೆ. ಕೋರ್ಟ್ನ ಆದೇಶದಂತೆ ಅವ್ರು ಜಪ್ತಿ ಮಾಡಿದ್ದಾರೆ. ಖಾಸಗಿ ಬ್ಯಾಂಕ್ನಲ್ಲಿ ಸಾಲ ಪಡೆದಿದ್ದಂಥ ವೃದ್ಧ ದಂಪತಿಗೆ ಪಾಪ ಇಂಥ ಪರಿಸ್ಥಿತಿ ಈಗ ಬಂದಿದೆ. ಭದ್ರಾವತಿಯ ಬೊಮ್ಮೇನಹಳ್ಳಿ ಹೊಸ ಬಡಾವಣೆಯಲ್ಲಿ ನಡೆದಿರುವಂಥ ಘಟನೆ ಇದು. ನೋಡಿ, ಬ್ಯಾಂಕ್ನಲ್ಲಿ 3 ಲಕ್ಷ ರೂಪಾಯಿ ಲೋನ್ ಅನ್ನ ಪಡ್ಕೊಂಡಿದ್ರು ಈ ವೃದ್ಧ ದಂಪತಿ. 2 ವರ್ಷಗಳ ಕಾಲ ಪ್ರತಿ ತಿಂಗಳು 9,000 ಲೋನ್ ಕಟ್ಟಿದ್ರು. ಕಳೆದ 8 ತಿಂಗಳಿಂದ ಲೋನ್ ಕಟ್ಟಿಲ್ಲ ಇವರು. ಅವರ ಆರೋಗ್ಯ ಸಮಸ್ಯೆ ಇದೆ, ಹೀಗಾಗಿ ಲೋನ್ ಕಟ್ಟೋದಕ್ಕಾಗದೆ ಪರದಾಡ್ತಿದ್ದಾರೆ. ಲೋನ್ ಕಟ್ಟದ ಹಿನ್ನೆಲೆ ನೋಟಿಸ್ ನೀಡಿದ್ರು ಖಾಸಗಿ ಬ್ಯಾಂಕ್ನಿಂದ. ನೋಟಿಸ್ ಇಂಗ್ಲಿಷ್ನಲ್ಲಿ ಇದ್ದ ಕಾರಣ ಪಾಪ ಅವ್ರಿಗೆ ಓದೋದಕ್ಕೂ ಬಂದಿಲ್ಲ, ಹೀಗಾಗಿ ಸಮಸ್ಯೆ ಆಗಿದೆ. ಕೋರ್ಟ್ ಆದೇಶದಂತೆ ಈಗ ವೃದ್ಧ ದಂಪತಿಯನ್ನ ಹೊರ ಹಾಕ್ಬಿಟ್ಟಿದ್ದಾರೆ, ಮನೆ ಜಪ್ತಿ ಮಾಡಿದ್ದಾರೆ ಬ್ಯಾಂಕ್ ಸಿಬ್ಬಂದಿ. ಸದ್ಯ ಮನೆ ಇಲ್ಲದೆ ಮನೆ ಹೊರಗಡೆನೆ ಮಲಗ್ತಾ ಇರುವಂತ ದಂಪತಿ, ಮನೆಯೊಳಗೇನೆ ಅವರಿಗೆ ಔಷಧಿಗಳಿರೋದು. ಆ ಔಷಧಿ ತರೋದಕ್ಕೂ ಕೂಡ ಆಗ್ತಿಲ್ಲ, ಯಾಕೆಂದ್ರೆ ಜಪ್ತಿ ಮಾಡ್ಕೊಂಡು ಹೋಗಿದ್ದಾರೆ, ಬೀಗ ಹಾಕ್ಬಿಟ್ಟಿದ್ದಾರೆ. ನೆರವಿಗೆ ಧಾವಿಸಿ ಅಂತ ಮನವಿ ಮಾಡ್ಕೊಂಡಿದ್ದಾರೆ ವೃದ್ಧರು. ನೋಡಿ, ಪಾಪ ಅವರಿಗೆ ಔಷಧಿ ತಗೋಬೇಕು ಅಂದ್ರೂ ದುಡ್ಡಿಲ್ಲ, ಮನೆ ಒಳಗಡೆ ಔಷಧಿ ಇದ್ರೂ ಕೂಡ ಅದನ್ನ ತೆಗೆದುಕೊಂಡು ಬರೋದಕ್ಕೆ ಆಗ್ತಾ ಇಲ್ಲ, ಬೀಗ ಹಾಕೊಂಡು ಹೋಗಿದ್ದಾರೆ. ಅನಕ್ಷರಸ್ಥರಿದ್ದಾರೆ ಅಂದ್ರೆ ಸಾಲ ಕೊಡುವಂತ ಸಂದರ್ಭದಲ್ಲಿ ಏನದು ರೂಲ್ಸ್ ಇದೆ ಅದನ್ನು ಓದ್ ಹೇಳಬೇಕು. ಇಲ್ಲಾಂದ್ರೆ ಅವ್ರಿಗೆ ಕನ್ನಡ ಓದೋದಕ್ಕೆ ಬರೆಯೋದಕ್ಕೆ ಬರುತ್ತೆ ಅಂದ್ರೆ ಕನ್ನಡದಲ್ಲಿ ಇರಬೇಕು. ಆದ್ರೆ ಇಲ್ಲಿ ನೋಡಿ, ಈಗ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಅದು ಕೂಡ ಅವ್ರಿಗೆ ಗೊತ್ತಾಗಿಲ್ಲ. ಪಾಪ ನಿಮ್ಮ ಮನೆ ಜಪ್ತಿ ಮಾಡುವಂತ ಸ್ಥಿತಿಗೆ ಬಂದಿದೆ ನೀವು ಲೋನ್ ಕಟ್ಟದೇ ಇರೋದ್ರಿಂದ ಅಂತ. ಅದನ್ನು ಓದೋದಕ್ಕೂ ಪಾಪ ಅವ್ರಿಗೆ ಬಂದಿಲ್ಲ.
ತದನಂತರದಲ್ಲಿ ಬ್ಯಾಂಕ್ ಸಿಬ್ಬಂದಿ ಏನು ಮಾಡಿದ್ದಾರೆ, ಬ್ಯಾಂಕ್ನವರು ಕೋರ್ಟ್ ಮೆಟ್ಟಿಲು ಹತ್ತಿದ್ದಾರೆ. ಕೋರ್ಟ್ ಆದೇಶದ ಪ್ರಕಾರ ಈಗ ಮನೆ ಜಪ್ತಿ ಮಾಡಿದ್ದಾರೆ. ಈಗ ಎಲ್ಲಿರ್ಬೇಕು ಅವರು? ಅವರ ಟ್ರೀಟ್ಮೆಂಟಿಗೆ ಸಂಬಂಧಪಟ್ಟಂತೆನೂ ಆ ಔಷಧಿ ತೆಗೆದುಕೊಳ್ಳೋದಕ್ಕೂ ದುಡ್ಡಿಲ್ಲ. ಮನೆ ಒಳಗೆ ಔಷಧಿ ಇದ್ರೂ ಕೂಡ ಅದನ್ನು ತೆಗೆದುಕೊಂಡು ಬರೋದಕ್ಕೂ ಆಗಲ್ಲ. ಬೀಗ ಜಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಈ ವೃದ್ಧ ದಂಪತಿಯನ್ನು ಯಾರು ನೋಡ್ಕೊಳ್ತಾರೆ ಪಾಪ? ಕೆಲಸ ಮಾಡೋದಕ್ಕೂ ಆಗಲ್ಲ, ಕಾರಣ ಅನಾರೋಗ್ಯ ಅವ್ರನ್ನ ಕಾಡ್ತಾ ಇದೆ. ಹಾಗಾಗಿ ಯಾರಾದರೂ ನಮ್ಮ ನೆರವಿಗೆ ಬನ್ನಿ ಅಂತ ಪಾಪ ಅವ್ರು ಮನವಿ ಮಾಡ್ಕೊಳ್ತಾ ಇದ್ದಾರೆ. ಹತ್ರದಲ್ಲೇ ಅಕ್ಕಪಕ್ಕದವರೇ ನೆರೆಹೊರೆಯವ್ರು ಯಾರಾದರೂ ಇದ್ದರೆ ದಯವಿಟ್ಟು ಸ್ವಲ್ಪ ಅವರಿಗೆ ಆಶ್ರಯ ಕೊಟ್ಟು ಒಂದು ಸ್ವಲ್ಪ ದಿನ ಅವ್ರಿಗೆ ಅನಾರೋಗ್ಯ ಇರೋದ್ರಿಂದ ಔಷಧಿ ತೆಗೆದುಕೊಳ್ಳೋದಕ್ಕಾದ್ರೂ ನೆರವಾಗಿ, ತದನಂತರದಲ್ಲಿ ಅವರು ಕೂಡ ದುಡಿಬಹುದು. ಆದ್ರೆ ಈಗ ಅನಾರೋಗ್ಯ ಇರೋದ್ರಿಂದ ದುಡಿಯೋದಕ್ಕಾಗ್ತಾ ಇಲ್ಲ, ದುಡಿಮೆ ಇಲ್ಲದೆ ಇರೋದ್ರಿಂದ ದುಡ್ಡಿಲ್ಲ, ದುಡ್ಡಿಲ್ಲದೆ ಇರೋದ್ರಿಂದ ಲೋನ್ ಕಟ್ಟೋದಕ್ಕಾಗ್ತಿಲ್ಲ. 8 ತಿಂಗಳಿಂದ ಇದೇ ಪರಿಸ್ಥಿತಿ. ನೋಟಿಸ್ ಬಂದರೂ ಕೂಡ ಅವರಿಗೆ ನೋಟಿಸಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಕಾರಣ ಇಂಗ್ಲೀಷ್ನಲ್ಲಿ ನೋಟಿಸ್ ಕೊಟ್ಟಿದ್ದಾರೆ. ಅಟ್ಲೀಸ್ಟ್ ಆ ಬ್ಯಾಂಕ್ ಸಿಬ್ಬಂದಿ ಮನೆಗೊಂದ್ಸಲ ಬರ್ಬೋದಿತ್ತು, ಹಿಂಗಿಂಗಾಗಿದೆ ಯಾಕೆ ಏನು ಅಂತ ಕೇಳ್ಬಹುದಿತ್ತು. ಆ ಮಾನವೀಯ ದೃಷ್ಟಿ ಖಾಸಗಿ ಬ್ಯಾಂಕೇ ಆಗಲಿ ಯಾವ ಬ್ಯಾಂಕಲ್ಲೂ ಕೂಡ ಇರೋದಿಲ್ಲ. ಅವ್ರಿಗೇನಿದ್ರು ಲೋನ್ ಕೊಡುವಾಗ ಒಂದು ರೀತಿ ಇರ್ತಾರೆ, ಲೋನ್ ವಸೂಲಿ ಮಾಡುವಾಗ ಮಾನವೀಯತೆನೇ ಸತ್ತೋಗಿರುತ್ತೆ. ಪಾಪ ಸದ್ಯ ಈಗ ಆ ವೃದ್ಧ ದಂಪತಿ ಒದ್ದಾಡ್ತಿದ್ದಾರೆ. ಮನೆಗೆ ಬೀಗ ಹಾಕಿದ್ರು ಕೂಡ ಮನೆ ಹೊರಗಡೆನೆ ಮಲ್ಕೊಳ್ತಿದ್ದಾರೆ. ಆರೋಗ್ಯ ಸರಿ ಇಲ್ಲ, ಯಾರಾದರೂ ನಮ್ಮ ನೆರವಿಗೆ ಬನ್ನಿ ಅಂತೇಳಿ ಕೂಡ ಕೇಳ್ಕೊಳ್ತಾ ಇದ್ದಾರೆ. ನೋಡಿ, ಇದು ಒಂಟಿ ಮನೆ ಅನ್ಸುತ್ತೆ. ಅಕ್ಕಪಕ್ಕ ಅಲ್ಲಿ ನೆರೆಹೊರೆಯವರು ಯಾರೂ ಇಲ್ವೇನೋ. ಅಂದ್ರೆ ಆ ಕಡೆ ಎಲ್ಲ ಭದ್ರಾವತಿ ಅಥವಾ ಶಿವಮೊಗ್ಗ ಭಾಗ ಅಂತ ಬಂದಾಗ ಒಂಟಿ ಮನೆಗಳೇ ಹೆಚ್ಚು, ಅಥವಾ ಈ ಗದ್ದೆ ಹತ್ರ ಬಂದು ಮನೆ ಕಟ್ಕೊಂಡಿರ್ತಾರೆ. ಸದ್ಯ ಅಲ್ಲಿ ಅಕ್ಕಪಕ್ಕದವ್ರು ಯಾರೂ ಇಲ್ಲ ಅನ್ಸುತ್ತೆ. ಅಟ್ಲೀಸ್ಟ್ ಅವರು ಒಂದ್ ಸ್ವಲ್ಪ ಊರ್ ಭಾಗಕ್ಕೆ, ಊರ್ ಕಡೆ ಹೋದ್ರಾದ್ರೂ ಯಾರಾದ್ರೂ ನೆರವನ್ನ ಕೊಡ್ಬಹುದೇನೋ. ಅಂದ್ರೆ ಭದ್ರಾವತಿಯ ಬೊಮ್ಮೇನಹಳ್ಳಿ ಹೊಸ ಬಡಾವಣೆಯಲ್ಲಿ ಇರುವಂತ ಮನೆ ಇದು. ಅಟ್ಲೀಸ್ಟ್ ಆ ಭಾಗದಲ್ಲಿರೋರು ಯಾರಾದ್ರೂ ನೋಡಿದ್ರೆ, ಗಮನಿಸಿದ್ರೆ, ಈ ಸುದ್ದಿ ನೋಡ್ತಾ ಇದ್ರೆ ಆ ಭಾಗದಲ್ಲಿರೋಂಥವ್ರು ಯಾರಾದ್ರೂ ಅಟ್ಲೀಸ್ಟ್ ಸ್ವಲ್ಪ ಮಾನವೀಯ ದೃಷ್ಟಿಯಿಂದ ಅವರಿಗೆ ಒಂಚೂರು ನೆರವನ್ನ ಕೊಡಿ. ಅನಾರೋಗ್ಯ ಇರೋದ್ರಿಂದ ಏನ್ ಮಾಡೋದಕ್ಕೂ ಆಗಲ್ಲ. ಅವರಿಗೆ ಮಕ್ಕಳು ಮರಿನೂ ಇದಾರೋ ಇಲ್ವೋ, ಇದ್ರೂ ಇಲ್ಲಿದಾರೋ ಇಲ್ವೋ ಗೊತ್ತಿಲ್ಲ. ಬಟ್ ಅವ್ರ ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ ಎಂಥವ್ರಿಗೂ ಕೂಡ ಬೇಜಾರಾಗುತ್ತೆ. ಬೀದಿಗೆ ಬಂದ್ಬಿಟ್ಟಿದ್ದಾರೆ. ಅವ್ರಿಗೆ ಇದ್ದಿದ್ದೇ ಆ ಒಂದು ಮನೆ ಅಷ್ಟೇ ಆಸರಿಯಾಗಿ, ಅದು ಕೂಡ ಒಂದು ಚಿಕ್ಕ ಮನೆ. ಗಮನಿಸ್ತಾ ಇದ್ದಾರೆ, ಆ ಮನೆಗೂ ಈಗ ಬೀಗ ಹಾಕಿದ್ದಾರೆ. ಅವ್ರಿಗೆ ಇರೋದಕ್ಕೂ ಕೂಡ ಒಂದು ಸೂರಿಲ್ಲ. ಒಂದು ಮೆಡಿಸಿನ್ ತಗೋಬೇಕು ಅಂದ್ರೂ ಕೂಡ ದುಡ್ಡಿಲ್ಲ. ಊಟ ತಿಂಡಿ ಅಂತೂ ಇನ್ನು ಹೆಂಗೋ ಗೊತ್ತಿಲ್ಲ.